ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನಾನು ಪೂಜ್ಯ ಕರಿಯಪ್ಪನವರ ಸ್ಮರಿಸ್ಕೊಂಡು ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶ್ರೀಕಂಠ ಅವರು ಅವರ ಪುತ್ಥಳಿಗೆ ಮಾಲವನ್ನು ಅರ್ಪಿಸಿ ಈ ವೇದಿಕೆಗೆ ಆಗಮಿಸಿದ್ದೇವೆ. ಶಾಸಕ ಮಿತ್ರ ಅಂತ ದರ್ಶನ್ ರವರೇ, ವಿಧಾನ ಪರಿಷತ್ ಸದಸ್ಯರಂತ ರವಿಯವರೇ, ಮತ್ತು ಇವತ್ತು ಬಹಳ ಸಂಭ್ರಮದ ಸಂತೋಷದ ದಿನ. ನನ್ನ ಆತ್ಮೀಯ ಮಿತ್ರ ಅಂತ ಶ್ರೀಕಂಠರವರು 65ನೇ ವರ್ಷಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ನನಗೆ 64 ಅಂತ ಅವ್ರು ಹೇಳಿದ್ರು, ಅವ್ರು ತಪ್ಪು ಹೇಳಿದ್ದಾರೆ. ನನಗಿನ್ನ 18 ವರ್ಷ ಹುಡುಗ ಇದ್ದಂಗೆ ನಾನಿದ್ದೀನಿ. ನನ್ನ ಹಾರ್ಟಲ್ಲಿ, ಹೃದಯದಲ್ಲಿ. ರಾಜಕಾರಣ ಶುರು ಮಾಡಿ 20 ವಯಸ್ಸಿಗೆ ರಾಜಕಾರಣ ಶುರು ಮಾಡಿಬಿಟ್ಟಿದ್ದೆ, ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಬಂದು ಮಾರ್ಕೆಟಿಂಗ್ ಸೊಸೈಟಿ ಎಲೆಕ್ಷನ್ಗೆ ನಿಂತಿದ್ದೆ. ಸೊ ಹಂಗೆ ಆವತ್ತಿಂದನೂ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟೇ ದೊಡ್ಡದಾಗಿ ಬೆಳೆದಿರ್ಬೋದು, ವಿಧಾನಸೌಧದಲ್ಲಿ, ರಾಜ್ಯದಲ್ಲಿ ಡೆಪ್ಟಿ CM ಆಗಿರ್ಬೋದು, ದೇಶದ ಯಾವುದೇ ಭಾಗಕ್ಕೆ ಹೋದರೂ ನನ್ನನ್ನು ಜನ ಗುರುಸ್ಬೋದು. ಆದರೆ ಕನಕಪುರಕ್ಕೆ ಕರ್ತಳ್ಳಿಯಿಂದ ಈಚೆಗೆ ಬಂದ ಮೇಲೆ ಇಲ್ಲಿ ನಾನು ಯಾವುದೂ ಇಲ್ಲ. ನಾವು ನಿಮ್ದ ಸಂಬಂಧ ಭಕ್ತನಿಗೂ ಭಗವಂತನಿಗೂ ಇರುವಂಥ ಸಂಬಂಧ. ಹಂಗೆ ನಿಮ್ಮ ಮಗ ನಾನು, ನನ್ನ ಬೆಳೆಸಿದಿರಿ. ಈ ಕನಕಪುರದಲ್ಲಿ ಹುಟ್ಟಿ ಎಲ್ಲ ಕಡೆನೂ ಬೆಳೆದು ಎಲ್ಲ ಎಲೆಕ್ಷನ್ನು ನನ್ನ ಪರವಾಗಿ ನಿಂತ್ಕೊಂಡು ನನಗೆ ಆಶೀರ್ವಾದನ ಮಾಡಿ ರಾಜ್ಯದ ಜನತೆಗೆ ಇಂತಹ ಸೇವೆಯನ್ನ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ರು ಅದನ್ನೆಲ್ಲ ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಈಗ ಲಕ್ಷ್ಮಣ್ ಅವರಿದ್ದಾರೆ, ನಮ್ಮ ಹಿರಿಯ ಅಂತ ರಾಮೇಗೌಡರಿದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಬ್ಯಾಂಕಿನ ಅಧ್ಯಕ್ಷ ಅಂತ ವಿಜಯದೇವರಿದ್ದಾರೆ, ಲಕ್ಷ್ಮೀದೇವನವರು ಮುನ್ಸಿಪಲ್ ಅಧ್ಯಕ್ಷರಿದ್ದಾರೆ, ದೂಂತೂರು ವಿಶ್ವನಾಥ್ ಇದ್ದಾರೆ, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ದಿಲೀಪ್ ರವರು ಇದ್ದಾರೆ, ಹಾಲು ಒಕ್ಕೂಟದ ಅಧ್ಯಕ್ಷ ಅಂತ ರಾಜ್ಕುಮಾರ್ ಇದ್ದಾರೆ, ಅರ್ಬನ್ ಪ್ಲಾನಿಂಗ್ ಅಥಾರಿಟಿಯ ಅಧ್ಯಕ್ಷ ಅಂತ ಕೃಷ್ಣಮೂರ್ತಿ ಇದ್ದಾರೆ, ಇನ್ನ ಬಹಳ ಹೆಣ್ಮಕ್ಳಿದ್ದಾರೆ. ನಮ್ಮ ಫುಡ್ ಕಮಿಷನ್ ಮೆಂಬರು ರೋಹಿಣಿ ಪ್ರಿಯರಿದ್ದಾರೆ, ಇನ್ನು ಬಹಳ ಜನ ಎಲ್ಲ ಇದ್ದಾರೆ. ಎಲ್ಲರ ಹೆಸರು ನಾನು ತಗೊಳ್ಳಿಲ್ಲ, ಕ್ಷಮಿಸಬೇಕು ರಾಮು. ಅದೇಗೆ ಬಹಳ ಜನ, ಶ್ರೀಕಂಠ ಅವರ ಬೀಗರು ಸುರೇಶ್ ಅವರು, ಇನ್ನೆಲ್ಲ ಬಹಳ ಜನ, ಶ್ರೀಮತಿ ಶ್ರೀಕಂಠ ಅವರು ಕೂಡ ಇದ್ದಾರೆ. ಸೊ ಇವತ್ತು ನಾವೆಲ್ಲ ನಿಮ್ಮೆಲ್ಲರ ಪರವಾಗಿ, ನಾನು ಒಬ್ಬ ಆತ್ಮೀಯ ಸ್ನೇಹಿತರಾಗಿ ನಿಮ್ಮೆಲ್ಲ ಒಕ್ಕೂಟದ ಆಶೀರ್ವಾದ ಅವ್ರ ಮೇಲೆ ಹರಿಲಿ ಅಂತೇಳಿ ನಾವೆಲ್ಲ ಸೇರಿದ್ದೀವಿ. ಜ್ಯೋತಿನ ಹತ್ತಿಸ್ದೆ ಬಹಳ ಸಂತೋಷದಿಂದ, ಎಲ್ಲ ಒಗ್ಗಟ್ಟಿಂದ. ಒಂದು ಶ್ಲೋಕ ನನಗೆ ನೆನಪರ್ತಾ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ಅಂದ್ರೆ ಶ್ರೀಕಂಠ ಅವ್ರಿಗೆ ಮಂಗಳವಾಗ್ಲಿ, ಶುಭವಾಗ್ಲಿ, ಆರೋಗ್ಯವಂತರಾಗ್ಲಿ, ಹೆಚ್ಚಿಗೆ ಐಶ್ವರ್ಯಂತರಾಗ್ಲಿ, ಇನ್ನೂ ಹೆಚ್ಚಿಗೆ ಸೇವೆ ಮಾಡುವಂಥ ಅವಕಾಶ ಅವ್ರಿಗೆ ಸಿಗ್ಲಿ ಅಂತೇಳಿ ತುಂಬ ಹೃದಯದ ಈ ಜ್ಯೋತಿಯನ್ನ ನಿಮ್ಮೆಲ್ಲರ ಪರವಾಗಿ ಬೆಳೆಸಿ ಅವ್ರಿಗೆ ಶುಭವನ್ನು ನಾನು ಹಾರೈಸ್ತಾ ಇದ್ದೇನೆ.